11 ದಿವಸ ಧರಣಿ ಸತ್ಯಾಗ್ರಹ ಕೂತಾರೆ. ಇಲ್ಲಿವರೆಗೆ ಯಾವುದೇ MP MLAಗಳ ಲೆಟರ್ ಮೂಲಕ ನಿಮ್ಗೆ ಇದು ಲಿಖಿತ ರೂಪದೊಳಗಡೆ ಕೊಟ್ಟಿಲ್ಲ, ಬರೇ ಧ್ವನಿ ಎತ್ತಿದಾರೆ ಅಷ್ಟೇ ರೀ. ಲೆಟರ್ ಮೂಲಕ CM ಅವರಿಗೆ ಮನವರಿಕೆ ಮಾಡಲಿಕ್ಕೆ ಏನು ಪ್ರಯತ್ನ ಮಾಡಿದ್ ನಿಮ್ಗೆ ದಾಖಲಾತಿಗಳು ಮುಟ್ಟಿದಾವ ಸರ್?
ಅಲ್ಲಿ ಮಾತಾಡ್ತಾರ್ರಿ, ಮಾತಾಡಿದಾರೆ ಖರೆ ರೀ. ನನಗೇನು ಅನ್ಸೈತ್ರಿ, ಬಹುತೇಕ ಮೂಗಿ ತುಪ್ಪ ಹಚ್ಚೋದು. ಇಲ್ಲಿ ಸಭಾದಾಗ ಮಾತಾಡಿ ಹೋಗಿದ್ದಾರೆ ಚಿಕ್ಕೋಡಿ RD ಗ್ರೌಂಡ್ದಾಗ ರೀ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಪ್ರಕಾಶ್ ಹುಕ್ಕೇರಿ ಸಾಹೇಬರು, ಗಣೇಶ ಹುಕ್ಕೇರಿ ಏನು ಹೇಳಿದ್ರು ಅಂತಂದ್ರೆ, ನಮ್ಮ ಸರ್ಕಾರ ಬಂತಂದ್ರೆ ಮೊದಲನೇ ಕೆಲಸ ಚಿಕ್ಕೋಡಿ ಜಿಲ್ಲಾ ಮಾಡೋದು ಅಂತ ಹೇಳಿದ್ರು. ಅಂತ ಇವ್ರಿಗೆ ನುಡಿದಂತೆ ನಡೆಯೋ ಸರ್ಕಾರ, ನುಡಿದಂತೆ ನಡೆಯೋ ಜನ ಹೆಂಗೆ ಅನ್ಸ್ತೈತಿ? ನನಗನ್ಸ್ತೈತಿ ಇವ್ರೆಲ್ಲ ನಾಟಕ ಮಾಡತ್ತಾರ ಅನ್ಸ್ತೈತಿ.
ಸರ್, ಈಗ ಯಾವುದೇ ಆಗಲಿ ವೈಯಕ್ತಿಕ ಒಂದು ಪ್ರೆಸ್ ಮೀಟ್ ಕರೆದು ತಮ್ಮ ಏಳಿಗೆಗೋಸ್ಕರ, ತಮ್ಮ ಬೆಳೆ ಬೇಯಿಸುವೋಸ್ಕರ, ಒಂದು ರಾಜಕೀಯ ಹಿತಾಸಕ್ತಿಗೋಸ್ಕರ ಪ್ರೆಸ್ ಮೀಟ್ ಕರೆದು ಒಂದು ಮಾಹಿತಿ ಕೊಡ್ತಾರೆ. ಈ ಜಿಲ್ಲಾ ಹೋರಾಟದ ಬಗ್ಗೆ ಯಾಕೆ ಪ್ರೆಸ್ ಮೀಟ್ ಕೊಟ್ಟು ಮಾಹಿತಿ ಕೊಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ?
ಅವ್ರಿಗೆ ಇದರಿಂದ ಏನು ತೊಂದರೆ ಐತೆ ಅಂತ ಗೊತ್ತಾಗೋತಾಗೈತಿ. ಮತ್ತು ಒಳಸಂಚು ಏನು ನಡೆದೈತಿ ನನಗನ್ಸ್ತೈತಿ. ಅವ್ರ ಸ್ವಾರ್ಥ ಬಿಸ್ನೆಸ್ ಮ್ಯಾನ್ಗಳು ಇದಾರು, ಸ್ವಾರ್ಥದ ಸಲುವಾಗಿ ಏನ್ರಿ ಅದು ಒಳಸಂಚು ಮಾಡತ್ತಾರು. ಅಂದ್ರೆ ಹೆಂಗೈತಿ, ಎದುರಿನ ಮನ್ಯಾಗ ಸಾವ್ಕಾರ ಆಗಬಾರ್ದು. ಅವ್ ದಿನ ಚಾ ಪುಡಿ ಸಕ್ಕರೆ ಬೇಡಕ್ಕೆ ನಮ್ಮ ಮನೆಗೆ ಬರ್ಬೇಕು. ಅವು ಎದುರಿನ ಮನೆ ಸಾವ್ಕಾರ ನಮ್ಮ ಗುಲಾಮ್ ಆಗುದಿಲ್ಲಲ್ಲ. ಬಹುತೇಕ ಅದೇ ಅಂದ್ರೆ ಪರಿಚಯ ಇರಬೇಕು. ಇಲ್ಲಿ ಜನ ದೊಡ್ಡವ್ರು ಆಗಬಾರ್ದು, ದೊಡ್ಡವ್ರು ಆಗಬಾರ್ದು, ಶಾನ್ಯರ್ ಆಗಬಾರ್ದು, ದೊಡ್ಡ ದೊಡ್ಡ ಆಫೀಸರ್ ಬರಬಾರ್ದು, ಇಲ್ಲಿ ದೊಡ್ಡ ದೊಡ್ಡ ಮಂತ್ರಿಗಳು ಬರಬಾರ್ದು ಅಂತೇಳಿ ಇವ್ರದೊಂದು ದುರುದ್ದೇಶ ಇರ್ಬೇಕಂತೇಳಿ ನನಗೆ ಅನಿಸ್ತೈತಿ.
ಸರ್, ಈಗ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಇರೋದ, ಈಗ ಜಿಲ್ಲಾ ಆದ್ರೆ ಇನ್ಕಮ್ ಟ್ಯಾಕ್ಸು, ಆಮೇಲೆ CBI, ಮಿಕ್ಕಿದೆಲ್ಲ ಟ್ಯಾಕ್ಸ್ಗಳು ಬರ್ತಾವ. ಇದು ರಾಜಕಾರಣಿಗಳಿಗೆ ಹೊಡೆದುಕೊಂಡು ಕಾರಣೀಭೂತ ಕಡೆಯಿಂದ ಜಿಲ್ಲಾ ಒಂದು ಹಿನ್ನಡೆ ಸಾಧ್ಯತೆ ಇದೆ ಅಂತ ನಮ್ ಕಂಡು ಬರ್ತದೆ ಸರ್. ಏನ್ ಹೇಳ್ತೀವಿ ಸರ್?
ಯಾರಾದ್ರೂ ಹಂಗೆ ಐತಲ್ರಿ, ಪ್ರತಿಯೊಂದೇ ತಮ್ಮ ಸ್ವಾರ್ಥಕ್ಕೆ ಯಾವ್ದು ಅನುಕೂಲ ಆಗ್ತೈತಿ ಅದನ್ನು ತೊಗೊಂಬರ್ತಾರೆ, ಯಾವ್ದು ಅನಾನುಕೂಲ ಆಗ್ತೈತಿ ಜನರಿಗೆ ಅನುಕೂಲ ಆಗ್ಬೇಕು ಅದು ಆಗುವಂಥ ವಸ್ತುಗಳಿಗೆ ಯಾರು ಕೈ ಹಾಕಂಗಿಲ್ಲ. ನಮ್ಗೆ ಸ್ವಂತಕ್ಕೆ ಏನು ಲಾಭ ಐತಪ್ಪ, ಈಗ ನಿಮ್ಮನ್ನು ಮಾತಾಡ್ಸಿದ್ರೆ ನನಗೇನು ಲಾಭ ಐತಂದ್ರೆ ಲಾಭ ಇದ್ರೆ ಮಾತಾಡ್ತಾರೆ ಅವ್ರು. ಈಗ ನಮ್ಮ ಶಾಸಕರು ಏನೈತಿ, ಗುತ್ತಿಗೆದಾರ ಮತ್ತು ಪಂಚಾಯತಿ ಮೆಂಬರ್ಗಳು ಬಂದಂದ್ರೆ ಅಗದಿ ಆಧಾರದಿಂದ ಮಾತಾಡಿಸ್ತಾರೆ ಅವ್ರಿಗೆ. ಯಾಕಂದ್ರೆ ಗುತ್ತಿಗೆದಾರ ರೆವೆನ್ಯೂ ಇರ್ತಾರೆ, ಮತ್ತು ಪಂಚಾಯತಿ ಮೆಂಬರ್ಗಳಿಗೆ ವೋಟ್ ಬ್ಯಾಂಕ್ ಇರ್ತಾರೆ. ನಮ್ಮ ಹೋರಾಟಗಾರ ಕಡೆ ಏನೈತ್ರಿ, ಒಂದು ಅಂಗಿ ಒಂದು ಪ್ಯಾಂಟ್ ಬಿಟ್ಟರೆ ನಮ್ಮ ಕಡೆ ಏನು ಇರಂಗಿಲ್ಲ. ಅದಕ್ಕೆ ನಮ್ಗೆ ನಿರ್ಲಕ್ಷ್ಯ ಮಾಡ್ತಾರೆ ಅಂತೇಳಿ ನಮ್ಗೆ ಅನಿಸ್ತದೆ.
ನಿನ್ನೆ ಕೂಡ ಕಂದಾಯ ಸಚಿವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಯಾಕಂದ್ರೆ ಇವ್ರು ವಿಂಗಡಣೆ ಮಾಡೋದು ಬೇಡ ಅಂತ ಅವರೇ ನೇರವಾಗಿ ಪದಸೂಚನೆ ಇದು ನೇರವಾಗಿ ತೋರ್ಕೊಟ್ಟಂಗಾಗಿದೆ ಸರ್. ಇದಕ್ಕೆ ಏನು ಇಷ್ಟಪಡ್ತೀರ ಅಂತ?
ನೋಡ್ರಿ, ಇವ್ರು ಏನು ಹೋಗಿ ಹೇಳಿರ್ತಾರೆ ಅದನ್ನ ಅವ್ರು ಹೇಳಾರಲ್ರಿ. ಈಗ ಒಬ್ಬ ತಲಾಟೆ ಆಗಲಿ ಅಥವಾ ಒಬ್ಬ ಸರ್ಕಲ್ ಆಗಲಿ ಅಥವಾ ಒಬ್ಬ ಉಪ ತಹಶೀಲ್ದಾರ್ ಏನು ವರದಿ ಕೊಡ್ತಾನೋ ಆ ವರದಿ ಮ್ಯಾಗ ತಹಶೀಲ್ದಾರ ಮತ್ತು ACಗಳು ನಿರ್ಣಯ ತಗೋತಾರಲ್ಲ, ಹಂಗೆ ಇವ್ರು ವರದಿನ ಆ ಟೈಪ್ ಕೊಟ್ಟಿರ್ತಾರೆ. ತಪ್ಪು ಮಾಹಿತಿ ಕೊಟ್ಟ ಕಾರಣ ಅವ್ರೇಂತೀವಿ ಅವ್ರಿಗೆಲ್ಲ ಸಂಪೂರ್ಣ ಅಭ್ಯಾಸ ಈ ಕಡೆ ಮಾಡಿರಂಗಿಲ್ಲ. ಮತ್ತು ಈ ಕಡೆ ಬೆಳಗಾವಿ ಜಿಲ್ಲಾದಾಗ ಅಭ್ಯಾಸ ಅಂತೂ ಯಾರಿಗೆ ಬೇಕಾಗಿಲ್ಲ ಅವ್ರಿಗೆ.
ಓಕೆ.
ಒಟ್ಟು ಅವ್ರಿಗೆ ಬಹುಮತ ಬೇಕು, ಇಲ್ಲಿ ಓಟ್ ಬೇಕು, ಇಲ್ಲಿ ಜನಪ್ರತಿನಿಧಿಗಳು ಅವ್ರು ಹೇಳ್ದಂಗೆ ತಲೆ 2000 ದುಡ್ಡು ಅಂದ್ರೆ ಸಾಕು ಅವ್ರಿಗೆ. ಅದೇ ಚಿಕ್ಕ ಉತ್ತರ ಕರ್ನಾಟಕ ಬೆಳವಣಿಗೆ ಮಾಡೋಕೆ ಏಳಿಗೆ ಸಲುವಾಗಿ ಅವ್ರು ಹೋಗಿಲ್ಲ, ಜನರ ಸಲುವಾಗಿ ಅವ್ರು ಹೋಗಿಲ್ಲ. ಅವ್ರ ಅಲ್ಲಿ ಅವ್ರು ತಮ್ಮ ಸ್ವಾರ್ಥದ ಕೆಲಸ ಮಾಡಕ್ಕೆ ಹೋಗ್ತಾರು, ನಮ್ಮನ್ನು ಮಾತಾಡ್ಸಂಗಿಲ್ಲ ಅವ್ರು.
ಓಕೆ.
ಉಪ ಇದು ಚುನಾವಣೆ ಬಂದಾಗ ಅಟ ಅವ್ರು ಮಾತಾಡ್ತಾರೋ, ಇತರ ಟೈಮ್ದಾಗ ಮಾತಾಡ್ತಾರೆ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಅಧಿವೇಶನ ಮುಕ್ತಾಯವಾಯ್ತು ಸರ್. ತಮ್ಮ ಧರಣಿ ಹೆಂಗೆ ಮುಂದುವರಿತಾ ಅಥವಾ ಮುಕ್ತಾಯ ಆಗ್ತದೆ ಸರ್?
ಇದು ನಾವು ಈಗ ಧರಣಿ ಅಂತೂ ಈಗ ಇನ್ನೂ ನಿರ್ಣಯ ತೊಗೊಂಡಿಲ್ಲ. ಇನ್ನು ಈಗ ಸಂಜೆ ನಾವು ಒಂದು ಸಭೆ ಕರೆದ ನಮ್ಮ ಅಧ್ಯಕ್ಷರ ಸಂಜೀವ್ ಬಡಿಗೇರಿ ಅವ್ರು ಏನು ಹೇಳ್ತಾರೋ, ಅವ್ರು ಹೇಳಿಕೆ, ಅವ್ರು ಏನು ಆದೇಶ ಮಾಡ್ತಾರೋ ಆ ಪ್ರಕಾರ ನಾವು ಮುಂದುವರ್ಲಿಕ್ಕೆ ತಯಾರಾಗ್ತೀವಿ.
ಆಡಳಿತ ಬಂದ ಕೂಡಲೇ ನಾವು ಜಿಲ್ಲಾ ಮಾಡ್ತೀವಿ ಅಂತ, ಬಟ್ ಎಲ್ಲಿ ಸರ್ ಈಗ?
ಹೌದು, ಅವ್ರು ಮಾತು ಕೊಟ್ಟಂಗೆ ಅವ್ರು ನಡ್ಕೊಲಿಲ್ಲ.
ಹ್ಮ್
ಸದನದಾಗ ಕೇಳಬೇಕಾಗಿತ್ತು, ಕೇಳಿಲ್ಲ.
ಓಕೆ
ಅಂದ್ರೆ ಜನರಿಗೆ ಸುಳ್ಳು ಹೇಳಿ ಓಟ್ ತಗೋಂಥದ್ದು ಮಾಡ್ತಾರೆ.
ಓಕೆ.
ಅದು ಆ ಮಾತನ್ನ ಹಿಂದೆ ತಗೋಬೇಕು, ಇಲ್ಲಾಂದ್ರೆ ಅವ್ರ ವಿರುದ್ಧಾಗ ನಾವು ಹೋರಾಟ ಮಾಡ್ತೇವೆ.
ಸಂಸದರಾಗಿ ದಿಲ್ಲಿ ಪಾರ್ಲಿಮೆಂಟ್ದಿಂದ ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯ ನೀಡಬಹುದಿತ್ತಲ್ವ ಸರ್?
ನೀಡ್ಬೋದಾಗಿತ್ತು, ಮಾಡ್ಲಿಲ್ರಲ್ಲ.
ಯಾಕೆ ಮಾಡಲಿಲ್ಲ ಸರ್?
ಅದು ಅವ್ರ ಸ್ವಾರ್ಥ ಅಂತ ತಿಳ್ಕೊತೇವೆ.
ಓಕೆ.
ಸ್ವಾರ್ಥ ಅಡಗಿರ್ಬೋದು.
ಹ್ಮ್.
ಅದಕ್ಕೆ ಅವ್ರ ಜಿಲ್ಲಾ ಬ್ಯಾಡಾಗಿರ್ಬೇಕು, ಅದಕ್ಕೆ ಧ್ವನಿ ಎತ್ತಿಲ್ಲ, ಅದಕ್ಕೆ ಒತ್ತಾಯ ತಂದು ಜಿಲ್ಲಾ ಮಾಡಾಕತ್ತಿಲ್ಲ.
ಅಲ್ಲ, ಶಾಸಕರು ಸಂಸದರ ವಿರುದ್ಧ ನೀವು ಕ್ರಮ ತಗೊಳ್ಳಿಕ್ಕೆ ನಿಮ್ಗೆ ಆಯ್ತು.
ಇದನ್ನು ಖಂಡಿಸ್ತೇವ್ರಿ ನಾವು. ಹಾಂ, ತಗೋತೀವ್ರಿ ನಾವು. ಮುಂದಿನ ದಿನಗಳದಾಗ ಅವ್ರ ವಿರುದ್ಧಾಗಿ ನಿರಂತರವಾಗಿ ಹೋರಾಟ ಇರ್ತೈತ್ರಿ.
ಓಕೆ.
ಅವ್ರ ಕಚೇರಿ, ಅವರ ಮನೆಗೆ ಹೋಗಿ ಮುತ್ತಿಗೆ ಹಾಕುವಂಥ ಕೆಲಸ ಮಾಡ್ತೇವೆ.